ನಮಸ್ತೆ ಸ್ನೇಹಿತರೆ, ನೋಡಿ ಇದು ನಾನು ನಮ್ಮ ಅಡಿಕೆ ಮರಕ್ಕೆ ಕೊಳೆ ಬಂದಿದೆ ಅಂತ ಹೇಳಿದ್ನಲ್ಲ, ಈ ಸಾರಿ ಮಳೆ ತುಂಬ ಜಾಸ್ತಿಯಾಗಿ ಅದು ಈ ಥರ ಮಳೆಗಾಲದಲ್ಲಿ ನಾವು ಅಡಿಕೆ ಸ್ವಲ್ಪ ಬೀಳುತ್ತಲ್ಲ, ಅದಕ್ಕೆ ಈ ಥರ ನೋಡಿ ಇದು ಸೋಲಾರ್ ಸೂರ್ಯನ ಬಿಸಿಲು ಸ್ವಲ್ಪ ಸ್ವಲ್ಪ ಬಂದರೂ ಇದ್ರ ಒಳಗಡೆ ತುಂಬ ಚೆನ್ನಾಗಿ ಒಣಗುತ್ತೆ ಅಡಿಕೆ. ಅದಕ್ಕೆ ಈ ಥರ ಮಾಡಿ ಹಾಕ್ತೀವಿ. ಈಗ ತೋಟಕ್ಕೆ ಹೋಗಿ ಬಂದೆ ನಾನು, ಈ ಥರ ಇಟ್ಕೊಂಡು ಬಂದೆ ನೋಡಿ. ಇದರಲ್ಲೆಲ್ಲ ಮೊದಲೇ ತಂದು ಹಾಕಿದ್ದೆಲ್ಲ ಇಲ್ಲಿದೆ ನೋಡಿ. ಈ ಥರ ಇದೆಲ್ಲ ನೋಡಿ ಕೊಳೆ ಬಂದಿದ್ದು ನೋಡಿ, ಈ ಥರ ಆಗುತ್ತೆ ಎಷ್ಟು ನೋಡಿ. ಈ ಥರ ಹೀಗೆ ಹೀಗೆ ಆಗಬೇಕಾಗಿದ್ದು ಈಗ ನೋಡಿ ಈ ಥರ ಆಗಿ ಎಲ್ಲ ಬಿದ್ದಿದೆ ನೋಡಿ. ಎಷ್ಟೊಂದಿದೆ ನೋಡಿ ಈ ಕಡೆ ಮಲ ಕಡೆ ಮುಂದೆಲ್ಲ ಹಾಕಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ತುಂಬ ಮಳೆ ಇತ್ತಲ್ಲ ಈ ಸರಿ. ಮೆಡಿಷನೆಲ್ಲ ಆ ಟೈಮಿಗೆ ಹಾಕ್ಕೊಂಡ್ರೆ ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ಒಂದು 15-20 ದಿವಸ. ಈ ಮೈಲು ತುತ್ತ ಮತ್ತು ಸುಣ್ಣ ಎಲ್ಲ ಮಿಕ್ಸ್ ಮಾಡಿ ಅಡಿಕೆಗೆ ಹೊಡಿತಾರೆ, ಆವಾಗ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಆದರೆ ಈ ಸಾರಿ ಮಳೆ ಬಿಡಲೇ ಇಲ್ಲ. ಸ್ವಲ್ಪ ಎರಡು ಸಾರಿ ಹೊಡೆದ್ವಿ, ಆದರೂ ಮಳೆಯಲ್ಲೇ ಹೊಡೆದ್ವಿ. ಇವಾಗ ಸ್ವಲ್ಪ ಬಿಸಿಲಿದೆ ಒಂದು 4 ದಿವಸದಿಂದ, ಹಾಗಾಗಿ ಸ್ವಲ್ಪ ಒಣಗಿದೆ ನೋಡಿ. ಇದರೊಳಗಡೆ ಹಾಕಿದ್ದಕ್ಕೆ ಸ್ವಲ್ಪ ಒಣಗಿದೆ ನೋಡಿ. ಈ ಥರ ಕೊಳೆ ರೋಗ ಅಂದರೆ ಹೀಗೆ ಈ ಥರ ಇರುತ್ತೆ ನೋಡಿ. ಎಷ್ಟು ದೊಡ್ಡಕಾದರೂ ಸ್ವಲ್ಪ ಒಳಗಡೆನಾದರೂ ಇರುತ್ತೆ. ಈ ಥರ ಎಲ್ಲ ಬಿದ್ದು ಹೋದರೆ ನೋಡಿ, ಈ ಥರ ಎಲ್ಲ ನೋಡಿ ಹೀಗೆಲ್ಲ ಇದ್ದರೆ ಏನೂ ಇರಲ್ಲ ಅದರಲ್ಲಿ. ತುಂಬ ಈ ಥರ ಒಂದೊಂದು ಬೆಳೆ ಅಂದರೆ ಹಾಗೆ ಚೆನ್ನಾಗಾದರೆ ಆಗುತ್ತೆ. ಒಂದೊಂದು ಸಾರಿ ಬೆಳೆ ಚೆನ್ನಾಗಿರುತ್ತೆ, ರೇಟು ಚೆನ್ನಾಗಿರಲ್ಲ. ಒಂದೊಂದು ಸಾರಿ ಬೆಳೆ ಹೀಗೆಲ್ಲ ಆದವಾಗ ನೆಕ್ಸ್ಟ್ ವರ್ಷ ರೇಟೆಲ್ಲ ಸ್ವಲ್ಪ ಬರುತ್ತೆ, ಹೇಳೋಕ್ಕಾಗಲ್ಲ. ಹೀಗೆ ಈ ಥರ ನೋಡಿ, ಇದೆಲ್ಲ ಅದೇ ತಂದು ಹಾಕಿದ್ದು ನೋಡಿ. ಇಲ್ಲೂ ಇದೆ ಹೇಗಾಗಿದೆ ನೋಡಿ. ಇದೆಲ್ಲ ಸ್ವಲ್ಪ ಮುಂಚೆ ತಂದು ಹಾಕಿದ್ದು, ಸ್ವಲ್ಪ ಒಣಗಿದೆ. ಇದನ್ನೆಲ್ಲ ಸುಲಿಯೋದಾ ಏನು ಮಾಡೋದು ಅಂತ ನೋಡಬೇಕೀಗ. ಹೀಗೆ ಬಿಸಿಲಿದ್ರೆ ಸ್ವಲ್ಪ ಸುಲಿದು ಒಣಗಿಸಿದ್ರೆ ಸಣ್ಣ ಸಣ್ಣದಾದರೂ ಸಿಗುತ್ತೆ, ಇಲ್ಲಾಂದರೆ ಪೂರ್ತಿ ಒಣದ ಮೇಲೆ ನಾವು ಹಾಗೆ ಬಿಟ್ಟರೆ ಅದು ಹುಡಿಯಾಗಿ ಹೋಗುತ್ತೆ, ಸುಲಿದ್ರೂ ಚೆನ್ನಾಗಿರೋದು ಸಿಗಲ್ಲ. ಅದೇ ತೋರಿಸೋಣ ಅಂತ ಮಾಡಿದೆ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. ಈಗ ವಿಡಿಯೋ ಎಂಡ್ ಮಾಡ್ತೀನಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ತೆ.